ಮಹಾರಾಷ್ಟ್ರದಲ್ಲಿ Mahayuti ಮೈತ್ರಿಕೂಟದ ಹೊಸ ಸರ್ಕಾರ ರಚನೆಯಾಗಲಿದೆ. ಮುಖ್ಯಮಂತ್ರಿಯಾಗಿ BJP ನಾಯಕ Devendra Fadnavis ಪ್ರಮಾಣವಚನ ಸ್ವೀಕಾರ ಮಾಡಲಿದ್ದಾರೆ. ಮುಂಬೈನಲ್ಲಿ ನಡೆಯಲಿರುವ ಪ್ರಮಾಣವಚನ ಸಮಾರಂಭದ ಆಹ್ವಾನ ಪತ್ರಿಕೆಯಲ್ಲಿನ ಹೆಸರು ಕುತೂಹಲಕ್ಕೆ ಕಾರಣವಾಗಿದೆ. ನಿಯೋಜಿತ ಮುಖ್ಯಮಂತ್ರಿ Devendra Fadnavis ಅವರ ಹೆಸರನ್ನ ಬದಲಾವಣೆ ಮಾಡಿಕೊಂಡ್ರಾ ಅನ್ನುವಂತಹ ಕುತೂಹಲ ಹುಟ್ಟುಹಾಕಿದೆ. ಮುಂಬೈನ ಆಜಾದ್ ಮೈದಾನದಲ್ಲಿ ನಡೆಯುವಂತಹ ಸಮಾರಂಭದಲ್ಲಿ ಮೂರನೇ ಬಾರಿಗೆ Devendra Fadnavis ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕಾರ ಮಾಡಲಿಕ್ಕಿದ್ದಾರೆ. ಶಿವಸೇನೆಯ Eknath Shindhe, ಎನ್ಸಿಪಿಯ ಅಜಿತ್ ಪವಾರ್ ಸಹ ಪ್ರಮಾಣವಚನವನ್ನು ಸ್ವೀಕರಿಸಲಿದ್ದಾರೆ. ಪ್ರಮಾಣವಚನ ಸಮಾರಂಭದ ಆಹ್ವಾನ ಪತ್ರಿಕೆಯಲ್ಲಿ Devendra Fadnavis ಹೆಸರನ್ನ ದೇವೇಂದ್ರ ಸರಿತಾ ಗಂಗಾಧರರಾವ್ ಫಡ್ನವೀಸ್ ಅಂತ ಮುದ್ರಿಸಲಾಗಿದೆ. ಸರಿತಾ ಎಂಬುದು Devendra Fadnavis ತಾಯಿಯ ಹೆಸರು, ಗಂಗಾಧರ್ ರಾವ್ ಎಂಬುದು ಫಡ್ನವೀಸ್ ತಂದೆಯ ಹೆಸರು. ಇನ್ನು Devendra Fadnavis ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ವಿಧಾನಸಭಾ ಚುನಾವಣೆಯ ಬಳಿಕ ಪ್ರಮಾಣವಚನ ಸಮಾರಂಭದ ಆಹ್ವಾನ ಪತ್ರಿಕೆಯಲ್ಲಿ ದೇವೇಂದ್ರ ಗಂಗಾಧರ್ ರಾವ್ ಫಡ್ನವೀಸ್ ಅಂತ ಹೆಸರು ಉಲ್ಲೇಖಿಸಲಾಗಿತ್ತು. ಮರಾಠಿಗರು ತಮ್ಮ ಹೆಸರಿನ ನಡುವೆ ತಾಯಿಯ ಹೆಸರನ್ನ ಸೇರಿಸಿಕೊಳ್ತಾರೆ. ಆದರೆ ಈ ಬಾರಿ Devendra Fadnavis ತಾಯಿಯ ಹೆಸರನ್ನ ಸಹ ಸೇರಿಸಿಕೊಂಡಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ಫಲಿತಾಂಶ ಘೋಷಣೆಯಾದ ಬಳಿಕ ಸರಿತಾ ಅವರು BJP ಯಲ್ಲಿ ಎಲ್ಲರೂ ತಮ್ಮ ಪುತ್ರ ಮತ್ತೊಮ್ಮೆ ರಾಜ್ಯದ ಮುಖ್ಯಮಂತ್ರಿಯಾಗಬೇಕು ಅಂತ ಬಯಸ್ತಾ ಇದ್ದಾರೆ ಅಂತ ಹೇಳಿದ್ರು. ಐವತ್ನಾಲ್ಕು ವರ್ಷದ Devendra Fadnavis ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ಫಡ್ನವೀಸ್ ತಂದೆ ವಿಧಾನ ಪರಿಷತ್ ಸದಸ್ಯರಾಗಿದ್ರು. ಮೊದಲು ಜನಸಂಘದಲ್ಲಿದ್ದಂತಹ ಅವರು ಬಳಿಕ BJP ಯನ್ನ ಸೇರಿದ್ರು. ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಂತಹ ಅವರು ಯುವಕರಾಗಿದ್ದಾಗಲೇ ನಿಧನವನ್ನ ಹೊಂದಿದ್ರು. ಈ ಬಾರಿ ಪ್ರಮಾಣವಚನ ಸಮಾರಂಭದ ಆಹ್ವಾನ ಪತ್ರಿಕೆಯಲ್ಲಿ Devendra Fadnavis ಅವರ ತಂದೆಯ ಜೊತೆಗೆ ತಾಯಿಯ ಹೆಸರನ್ನು ಸಹ ಸೇರಿಸಿಕೊಂಡಿದ್ದಾರೆ. ಇಪ್ಪತ್ತೇಳನೇ ವಯಸ್ಸಿನಲ್ಲಿಯೇ ದೇಶದ ಕಿರಿಯ ಮೇಯರ್ ಎಂಬ ಹೆಗ್ಗಳಿಕೆ ಪಡೆದಿದ್ದ Devendra Fadnavis ಐವತ್ನಾಲ್ಕನೇ ವಯಸ್ಸಿನಲ್ಲಿ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ ಮೂರನೇ ಬಾರಿಗೆ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾ ಇದ್ದಾರೆ. ಇನ್ನು Devendra Fadnavis ಅಕ್ಟೋಬರ್ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹತ್ತೊಂಬತ್ತರ ತನಕ ಐದು ವರ್ಷಗಳ ಕಾಲ ಮೊದಲ ಬಾರಿಗೆ ಮುಖ್ಯಮಂತ್ರಿಯಾಗಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಬಳಿಕ ಇಪ್ಪತ್ಮೂರು ನವೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೆಂಟು ನವೆಂಬರ್ ತನಕ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿದ್ರು. ಆದರೆ ಶಿವಸೇನೆ ನಾಯಕ ಉದ್ಧವ್ ಠಾಕ್ರೆ Congress ಜೊತೆಗೆ ಕೈಜೋಡಿಸಿದ ಕಾರಣ ಸರ್ಕಾರ ಪತನಗೊಳ್ತು. ಇನ್ನು ಪ್ರಮಾಣ ವಚನ ಸಮಾರಂಭದಲ್ಲಿ ಪ್ರಧಾನಿ Narendra Modi ಪಾಲ್ಗೊಳ್ಳಲಿದ್ದಾರೆ. ಸಮಾರಂಭದಲ್ಲಿ ಸುಮಾರು ಎರಡು ಸಾವಿರ ವಿವಿಐಪಿಗಳು ಮತ್ತು ನಲವತ್ತು ಸಾವಿರ ಬೆಂಬಲಿಗರು ಸಹ ಪಾಲ್ಗೊಳ್ಳಲಿದ್ದಾರೆ. ಇನ್ನು ಮಹಾರಾಷ್ಟ್ರದಲ್ಲಿ ಸರ್ಕಾರ ರಚನೆ ಮಾಡಲಿಕ್ಕೆ ಬೇಕಾದ ಮ್ಯಾಜಿಕ್ ನಂಬರ್ ನೂರ ನಲವತ್ತೈದು. ಚುನಾವಣೆಯಲ್ಲಿ Mahayuti ಮೈತ್ರಿಕೂಟ ಇನ್ನೂರ ಮೂವತ್ತು ಸ್ಥಾನಗಳನ್ನು ಗಳಿಸಿದೆ. ಚುನಾವಣೆಯಲ್ಲಿ ನೂರ ಮೂವತ್ತೆರಡು ಸೀಟ್ಗಳನ್ನು ಗೆದ್ದಿರುವ BJP ಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿದೆ. Mahayuti ಮೈತ್ರಿಕೂಟದಲ್ಲಿ ಶಿವಸೇನೆ ಅಂದ್ರೆ Eknath Shindhe ಬಣ ಐವತ್ತ ಏಳು, ಎನ್ಸಿಪಿ ಅಜಿತ್ ಪವಾರ್ ಬಣ ನಲವತ್ತೊಂದು ಸೀಟುಗಳನ್ನು ಗೆದ್ದಿದೆ.